ಎಲ್ರಿಗೂ ನಮಸ್ಕಾರ. ಇಷ್ಟೊತ್ತಲ್ಲಿ ಲೈವ್ ಬರ್ತಾರೋ ಉದ್ದೇಶ ಬೇರೆ ಏನು ಸಮಸ್ಯೆಗಳಾಗಬಾರ್ದು ಅನ್ನೋಂಥ ಒಂದು ಕಾಳಜಿಯಿಂದ ಅಷ್ಟೇ. ರಾಜ್ಯದ ಮೂಲೆ ಮೂಲೆಗಳಿಂದ ಫೋನ್ ಮಾಡ್ತಿದ್ದೀರಿ, ಮೂಲೆ ಮೂಲೆಗಳಿಂದ ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದೀರಿ. ದಯವಿಟ್ಟು ಏನನ್ನೂ ಮಾಡಲಿಕ್ಕೆ ಹೋಗಬೇಡಿ. ಈಗಾಗಲೇ ಸಂಜೆ ಕೆಲವರು ಆನಂದರಾಜ್, ರಾಧಾಗಂಗಾಧರ್, ವಿಜಯಲಕ್ಷ್ಮಿ, ಸಿಂಹಗರ್ಜನೆ ಮಂಜು, ರಾಜಗೌಡರು, ಲೋಕೇಶ್ ಗೌಡರು ಇವರೆಲ್ಲರೂ ಕೂಡ ಅವ್ರ ಜೊತೆಯಲ್ಲಿ ಇನ್ನೊಂದಷ್ಟು ಜನ ಎಲ್ಲ ಸೇರಿಕೊಂಡು ಪ್ರತಿಭಟನೆ ಮಾಡಿದರ ಪ್ರಯುಕ್ತ ಸುಮಾರು 20ಕ್ಕೂ ಹೆಚ್ಚು ಜನನ ಅರೆಸ್ಟ್ ಮಾಡಿ ಕರ್ಕೊಂಡೋಗಿದ್ರು. ಎಂಥ ವ್ಯವಸ್ಥೆ ಇದೆ ಅಂತಂದರೆ, ಅಲ್ಲಿ ನಾವು ಪ್ರತಿಭಟನೆ ಮಾಡಿ ಯಾವುದೇ ಆಸ್ತಿ ಪಾಸ್ತಿಯನ್ನು ನಷ್ಟ ಮಾಡಿರಲಿಲ್ಲ. ಅಲ್ಲಿ ಹೋಗಿ ನಮ್ಮ ಆಕ್ರೋಶವನ್ನು ನಮಗೆ ಹೇಳದೆ ಹೇಗೆ ಮಾಡಿದ್ರಿ, ಒಬ್ಬ ಮೇರು ನಟನನ್ನು ಇಷ್ಟು ಕೆಟ್ಟದಾಗಿ ಹೇಗೆ ನಡೆಸ್ಕೊಂಡ್ರಿ ಅಂತ ಕೇಳ್ತಾ ಇದ್ದೀವಿ ಅಷ್ಟೇ ನಾವು. ಅಷ್ಟು ಮಟ್ಟಕ್ಕೆ ಕೇಳಿದ್ದಕ್ಕೇ ಅರೆಸ್ಟ್ ಮಾಡಿ ಕರ್ಕೊಂಡೋಗಿ ಸಾಮಾನ್ಯವಾಗಿ 107 ಹಾಕಿ ಒಂದು ಪ್ರಿವೆನ್ಷನ್ ಆ್ಯಕ್ಟಲ್ಲಿ ರಿಲೀಸ್ ಮಾಡಿ ಕಳಿಸೋದು ವಾಡಿಕೆ. ಎಲ್ಲ ಹೋರಾಟಗಳ ಸಂದರ್ಭದಲ್ಲೂ ಕೂಡ ಅದೇ ಆಗುತ್ತೆ. ಆದರೆ ಪೊಲೀಸವರು ಅದು ಎಷ್ಟು ಷಡ್ಯಂತ್ರ ಮಾಡಿದರು ಅಂದರೆ, ಅದೆಷ್ಟು ಪ್ರಭಾವಕ್ಕೆ ಒಳಗಾಗಿದ್ರು ಅಂದರೆ, ಅದು ಎಷ್ಟು ಜನ ಇದರ ಹಿಂದೆ ಷಡ್ಯಂತ್ರ ಮಾಡ್ತಾಯಿದ್ರು ಅಂದರೆ, ಆ ಸ್ಟೇಷನ್ಗೆ ಹೋದಂಥ ಸುಮಾರು 12-13 ಜನರ ಮೇಲೆ FIR ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಅಲ್ರಿ, ಅವ್ರಿಗೇನು ಕೊಲೆ ಮಾಡಿದಾರಾ, ಏನಾದರೂ ಆಸ್ತಿ ಪಾಸ್ತಿ ನಷ್ಟ ಮಾಡಿದಾರಾ, ಅಥವಾ ಅವರೇನು ಕ್ರಿಮಿನಲ್ಗಳ ಅಥವಾ ಟೆರರಿಸ್ಟಾ, ಏನಕ್ಕೆ ಅವ್ರ ಮೇಲೆ FIR ಮಾಡ್ತಿದ್ದೀರಿ ಕೇಳಿದರೆ ಒಬ್ಬರ ಹತ್ರ ಉತ್ತರ ಇಲ್ಲ. ಕೊನೆಗೆ ಯಾರ್ಯಾರೋ ಕೈಕಾಲು ಹಿಡಿದು CM ಕಚೇರಿ ತನಕ ಹೋಗಿ ಅವರನ್ನು ಕೈಕಾಲು ಹಿಡಿದು ಕೊನೆಗೆ ಹೇಗೋ ಈಗ 9 ಗಂಟೆ ಹೊತ್ತಿಗೆ ಅವರನ್ನು ಬಿಡಿಸ್ಕೊಂಡು ಬರೋದಾಯಿತು. ಇಷ್ಟು ಸಮಸ್ಯೆಗಳಿದ್ದಾವೆ. ನಮ್ಮ ವಿರುದ್ಧವಾಗಿ ತುಂಬ ದೊಡ್ಡ ಜನನೇ ಕೆಲಸ ಮಾಡ್ತಿದ್ದಾರೆ. ಹೇಗಾದರೂ ಸರಿ ವಿಷ್ಣುವರ್ಧನ್ ಅವರಿಗೆ ಇಲ್ಲಿ ದಕ್ಕಬಾರ್ದು ಅಂತ ಹೇಳಿ, ಮತ್ತು ಇದನ್ನು ದಕ್ಕಿಸ್ಕೊಳ್ಳೋಕ್ಕೆ ಹೋರಾಟಗಳು ಮಾಡೋರಿಗೆ ಏನೇನು ಮಾಡಬೇಕು ಅನ್ನೋಂಥದ್ದು ಕೂಡ ಇದೆಲ್ಲ ಪ್ಲ್ಯಾನ್ ಮಾಡಿಕೊಂಡೇ ಮಾಡಿದ್ದಾರೆ. ನೋಡಿ, ಜನವರಿ 25ಕ್ಕೆ ಕೋರ್ಟಿಂದ ಆರ್ಡರ್ ತೊಗೊಂಡಿದ್ದಾರೆ ಡೆಮಾಲಿಷನ್ಗೆ. ಅಂದರೆ ಡೆಮಾಲಿಷ್ಗೆ ಆರ್ಡರ್ 25 ಜನವರಿಯಲ್ಲಿ ಬಂದಿದ್ದರೆ ಅವರು ಡೆಮಾಲಿಷ್ ಮಾಡ್ತಿರೋದು ಈಗ. ಏಕೆ ಅಂದರೆ ಆ ಆರ್ಡ್ರ್ ಬಂದಿರೋ ವಿಷಯ ನಮಗೇನಾದರೂ ಗೊತ್ತಾಗ್ಬಿಟ್ರೆ ನಾವು ಅದ್ರ ಮೇಲೆ ಸ್ಟೇ ಆರ್ಡ್ರ್ ತರ್ಬೋದಾಗಿತ್ತು. ಒಂದು ತಿಂಗಳ ಕಾಲಾವಕಾಶ ಇರುತ್ತೆ. ಅದು ನಮ್ಗೆ ಗೊತ್ತಾಗ್ದಂಗೆ ಮಾಡಿ ಒಂದು 6 ತಿಂಗಳು ಕಾಯಿಸಿ ಏನೂ ಇಲ್ಲ ಅನ್ನೋ ಥರ ಬಿಂಬಿಸಿ ಬೆಳಗಿನ ಜಾವ 3 ಗಂಟೆಗೆ ಮಾಡಿದ್ದಾರೆ. ಇವತ್ತು ಹಬ್ಬ ಇದೆ, ನಾಳೆ ಸೆಕೆಂಡ್ ಸ್ಯಾಟರ್ಡೇ ಇದೆ, ಸಂಡೇ ಇದೆ, ಏನನ್ನೂ ಮಾಡಲಿಕ್ಕೆ ಇವಾಗ ಅವಕಾಶವೇ ಇರಬಾರ್ದು ಅನ್ನುವಂತಹ ಒಂದು ವ್ಯವಸ್ಥಿತವಾದಂತಹ ಕಾರ್ಯಯೋಜನೆಯನ್ನು ಮಾಡಿಕೊಂಡೇ ಇಳಿದಿದ್ದಾರೆ. ಅದ್ರ ಜೊತೆಗೆ ಒಂದು ವೇಳೆ ಹಂಗು ಅಭಿಮಾನಿಗಳು ಬಂದರೆ ಏನು ಮಾಡಬೇಕು, ಎಷ್ಟು ಜನರನ್ನು ಅರೆಸ್ಟ್ ಮಾಡಬೇಕು, ಹೆಣ್ಮಕ್ಳನ್ನ ಕರ್ಕೊಂಡೋಗಿ FIR ಹಾಕಕ್ಕೆ ಹೋಗಿದ್ದಾರೆ ಅಂತಂದರೆ ಇನ್ನೆಷ್ಟು ಪ್ಲ್ಯಾನ್ ಮಾಡಿದ್ದಾರೆ ಅಂತ. ಆದ್ದರಿಂದ ನಾನು ನಿಮ್ಮೆಲ್ಲರಲ್ಲೂ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ಸುಮ್ಮನೆ ಕೂತಿಲ್ಲ. ಯಾರ್ಯಾರೋ ಏನೇನೋ ಮಾತನಾಡ್ತಾ ಇದ್ದೀರಿ. ಕೆಲವರೆಲ್ಲ ಬಂದುಬಿಟ್ಟು ನಿಮ್ಮ ಕೈಲಾಗಲ್ಲ, ನಿಮ್ಗೆ ಇನ್ನಷ್ಟು ಹೋರಾಟ ಮಾಡಬೇಕಾಗಿತ್ತು, ಆಮೇಲೆ ನನ್ನ ಬಗ್ಗೆ vishnuvardhan ಅವರ ಹೆಸರಿಟ್ಕೊಂಡು ಬೆಳೆದು ಬಿಟ್ಟ. ಎಲ್ಲ ಮುಟ್ಟಾಳರಿಗೂ ಒಂದು ತಿಳ್ಕೊಳ್ಳಿ, ನಾನು ಮೊದಲು ಉದ್ಯಮಿ, ಅದಾದಮೇಲೆ vishnuvardhan ಅವರ ಅಭಿಮಾನಿ. ನಾನು ಬೆಳೆದ ಮೇಲೆ ಅವರ ಹೆಸರನ್ನು, ಅಯ್ಯೋ ಅವರ ಹೆಸರಲ್ಲಿ ಏನೂ ಆಗ್ತಾ ಇಲ್ವಲ್ಲ ಅಂತ ನಾನು ಬಂದೇ ಹೊರತು ಇವ್ರ ಹೆಸರಿಟ್ಕೊಂಡು ನಾನು ಬೆಳೆದಿದ್ದಲ್ಲ. ನಾನು ಮೊದಲು ಶುರು ಮಾಡಿದ್ದು 2005ರಲ್ಲಿ ನನ್ನ ಕಂಪ್ನಿ, 2011ರಲ್ಲಿ ನಾನು ಸಂಘ ಯಜಮಾನರ ಕೆಲಸಗಳು ಮಾಡಲಿಕ್ಕೆ ಬಂದಿದ್ದು. ಎಲ್ಲೂ ಕೂಡ ಇದುವರೆಗೂ ಅವರ ಹೆಸರನ್ನು ಬಳಸಿದ್ದಾಗಲಿ ನನ್ನ ಸ್ವಾರ್ಥಕ್ಕೆ ಬೇರೆ ಯಾರೋ ಹೇಳಿರ್ಬೋದು, ನೀನು ವಿಷ್ಣು ಪುತ್ರ, ವಾ ಪುತ್ರ, ಈ ಪುತ್ರ ಅಂತ ಪ್ರತಿ ಸಭೆಯಲ್ಲೂ ಕಾಣಿಸಿದ್ದೇನೆ. ನಾನು ನಮ್ಮಪ್ಪನ ಪುತ್ರ, ಯಾರ ಪುತ್ರನೂ ಅಲ್ಲ ಅಂತ ಈಗಲೂ ಹೇಳ್ತಾ ಇದ್ದೀನಿ. ಇಲ್ಲಿ ಫೇಸ್ಬುಕ್ಕಲ್ಲೇ ನೂರಾರು ಕಾಮೆಂಟ್ ಮಾಡಿದ್ದೀನಿ, ಹೋಗಿ ಹುಡುಕಿ, ನನ್ನನ್ನು ಹಾಗೆ ಕರಿಬೇಡಿ ಅಂತ ಸುಮಾರು ಜನಕ್ಕೆ ವಾರ್ನಿಂಗ್ ಕೂಡ ಕೊಟ್ಟಿದ್ದೇನೆ. ನಾನು ನನ್ನ ಹೆಸರ ಮೇಲೆ ಬದುಕ್ತಾ ಇದ್ದೀನಿ, ನನ್ನ ಶ್ರಮದ ಮೇಲೆ, ನನಗೆ ಕೊಟ್ಟಿರೋ ದೇವರು ಕೊಟ್ಟಿರೋ ಚೂರು ಬುದ್ಧಿ ಮೇಲೆ ಬದುಕ್ತಾ ಇದ್ದೀನಿ. ಅದೆಲ್ಲ ಈ ಕೆಟ್ಟ ಹೆಸರುಗಳು ಬರ್ತಾ ಇದ್ದಾವೆ ಅಂತಲೇ ವೀರಲೋಕ ಅನ್ನುವಂಥ ಒಂದು ಸಂಸ್ಥೆ ಕಟ್ಟಿ ಯಜಮಾನರಿಲ್ದೇ ಸಾಹಿತ್ಯದಲ್ಲಿ ಕೆಲಸ ಮಾಡಿ ಒಂದಷ್ಟು ಹೆಸರನ್ನು ಪಡ್ಕೊಂಡಿದ್ದೀವಿ. ಅಂದರೆ ಯಜಮಾನರ ಹೆಸರು ನನ್ನ ಬದುಕಿಗೆ ಬೇಕಾಗಿಲ್ಲ, ಯಜಮಾನರ ಹೆಸರಿಂದ ನಾನಿಲ್ಲ. ನನಗೆ ಯಜಮಾನರಂದರೆ ಇಷ್ಟ, ಅವರಂದರೆ ಪ್ರಾಣ. ಋಣ ಸಂದಾಯದ ಕೆಲಸವನ್ನು ಮಾಡ್ತಾಯಿದ್ದೀನಿ, ಅದನ್ನು 1000 ಸಲ ಹೇಳಿದ್ದೀನಿ, ನನ್ನ ಕೈಯಿಂದ ಕೊಟ್ಟಿದ್ದೀನಿ. ದೆಹಲಿ ರಾಷ್ಟ್ರೀಯ ಉತ್ಸವಕ್ಕೆ ನೀವು ಮದುವೆಗಳಿಗೆ ಬಸ್ ತಗೊಂಡು ಹೋಗ್ತಿರಲ್ಲ, ಹಾಗೆ ನಾವು ಫ್ಲೈಟ್ಗಳನ್ನು ಬುಕ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದ ಇತಿಹಾಸ ವೀರಕಪುತ್ರ ಶ್ರೀನಿವಾಸ್ಗಿದೆ. ಯಾರಿಗಿದೆ ನನ್ನ ಬಗ್ಗೆ ಮಾತನಾಡೋ ಯೋಗ್ಯತೆ? 62 ಪುತ್ಥಳಿಗಳನ್ನು ರಾಜ್ಯದಾದ್ಯಂತ, ಒಂದು ಪುತ್ಥಳಿ ಬೆಲೆ 35,000 ರೂಪಾಯಿ ಇದೆ. 62 ಪುತ್ಥಳಿಗಳನ್ನು ಮಾಡಿದ್ದೇನೆ. ಯಾರಿಗಿದೆ ನನ್ನ ಬಗ್ಗೆ ಮಾತನಾಡೋ ಯೋಗ್ಯತೆ? ಒಂದ ಎರಡ ಒರಿಸ್ಸಾದ ಉತ್ಸವ, ಒರಿಸ್ಸಾದ ಪೂರಿ ಬೀಚಲ್ಲಿ ಯಜಮಾನರ ಮರಳು ಶಿಲ್ಪ, ಇಡೀ ದಕ್ಷಿಣ ಭಾರತದಲ್ಲಿ ಪ್ರಪ್ರಥಮ ಕಲಾವಿದ ಪುರಿ ಬೀಚಲ್ಲಿ ಮರಳು ಶಿಲ್ಪದ ರಚನೆಗೆ ಭಾಜನರಾದಂಥದ್ದು ನಮ್ಮ ಯಜಮಾನರು. ಅದನ್ನು ಮಾಡಿದ್ದೀವಿ. 1 ಲಕ್ಷಕ್ಕೂ ಹೆಚ್ಚು ಗಿಡಗಳನ್ನು ನೆಟ್ಟಿದ್ದೀವಿ. ಸಾವಿರಾರು ಜನಕ್ಕೆ ರಕ್ತದಾನಗಳನ್ನು ಮಾಡಿದ್ದೀವಿ. ಶಾಲೆಗಳನ್ನು ಜೀರ್ಣೋದ್ಧಾರ ಮಾಡಿದ್ದೇವೆ. ಮಕ್ಕಳನ್ನು ದತ್ತು ತಗೊಂಡಿದ್ದೇವೆ.
ಅದು ಬಿಡಿ ಸರ್, ಸ್ಮಾರಕದ ಹೋರಾಟಗಳು ಎಷ್ಟು ಹೋರಾಟಗಳನ್ನು ಮಾಡಿದ್ವಿ ಸರ್. ಮನೆ ಮಠಗಳನ್ನು ಬಿಟ್ಟು 14 ದಿವಸ ಹೋರಾಟವನ್ನು ಮಾಡಿದ್ವಿ. ಅದು ಬಿಡಿ ಸರ್, ಮೊನ್ನೆ ಹೋರಾಟದ ಜಾಗಕ್ಕೆ ಸರ್ಕಾರ ಸ್ಪಂದಿಸಿತ್ತಲ್ವ? ಮೊದಲನೇ ಹೋರಾಟದಲ್ಲಿ ಸರ್ಕಾರ ಸ್ಪಂದಿಸಿತ್ತು. ಮನೆಗೆ ಹೋದಾಗ ಭಾರತಿ ಮೇಡಮ್ ನೀವು ಅಭಿಮಾನಿಗಳೇ ಅಲ್ಲ ಅಂತ ಹೇಳಿ ಬೈದು ಕಳಿಸಿದ್ರು ಸರ್. ಒಂದು ಕಡೆ ಮನೆಯವರು ನಮ್ಮನ್ನು ಅಭಿಮಾನಿಗಳಲ್ಲ ಅಂತ ಹೇಳ್ತಿದ್ದಾರೆ, ಯಾಕೆಂದರೆ ಅವ್ರಿಗೆ ಮೈಸೂರಲ್ಲಿ ಸ್ಮಾರಕ ಆಗಬೇಕು. ಅವ್ರಿಗೆ ಇಲ್ಲಾದರೆ ಅರ್ಧ ಎಕರೆ, 1 ಎಕರೆ, ಅಲ್ಲಾದರೆ 5 ಎಕರೆ ಅವ್ರು ಮಾಡ್ತಿದ್ದಾರೆ. ಅದಕ್ಕೆ ಅವರು ನಮ್ಮನ್ನು ಅಭಿಮಾನಿಗಳಲ್ಲ ಅಂತಂದರು. ಅದು ಅವ್ರ ವಿಷಯ, ಅವ್ರ ಸ್ವಾರ್ಥ. ಸರ್ಕಾರ ಹೇಳ್ತು, ನೀವು ಅಲ್ಲಿ ಜಮೀನು ಕೊಟ್ಟಿದ್ದೀವಿ, ಇಲ್ಲಿ ಯಾಕೆ ಹೇಳ್ತೀರಿ ಅಂತ ಹೇಳ್ತು. ಇದು ಇವರ ಸ್ವಾರ್ಥ. ಹೈಕೋರ್ಟ್ ಹೇಳ್ತು, ನೀವು ಕೇಸ್ ಹಾಕೋಕ್ಕೆ ನಿಮಗೆ ಹಕ್ಕೇ ಇಲ್ಲ, ಕೊಟ್ಟರೆ ಕೇಸ್ ಹಾಕೋದಾದರೆ ಕುಟುಂಬದವರು ಹಾಕಲಿ, ಜಮೀನು ಕೊಡೋದಾದರೆ ಸರ್ಕಾರ ಕೊಡ್ತಾರೆ, ನಿಮಗೇನು ಮಧ್ಯದಲ್ಲಿ why are you wasting court time ಅಂತ ಕೇಳ್ತು. ಎಲ್ಲಿದ್ದಾನೆ ಸರ್ ಅಭಿಮಾನಿ? ಏನು ಮಾಡಬೇಕಿತ್ತು ನಾವು? ಎಲ್ಲ ಆಯಾಮಗಳಲ್ಲೂ ಕೂಡ ನಮ್ಮನ್ನು ಅಸ್ತ್ರಹೀನರನ್ನು ಮಾಡಿ ನಮ್ಮ ಕೈಯಲ್ಲಿ ಯಾವುದೂ ಆಯುಧ ಇಲ್ಲ. ಏನು ಮಾಡಬೇಕಿತ್ತು ನಾವು? ಬಾಯಿ ಬಂದಂಗೆಲ್ಲ ಮಾತನಾಡ್ತೀರಾ? ನಾವು ಬಾಯಿ ಇಲ್ದವರಲ್ಲ ಸರ್, ಯಜಮಾನರ ಸಂಸ್ಕಾರವನ್ನು ಇಟ್ಕೊಂಡಂಥವ್ರು. ಅದರಿಂದನೇ ಗೌರವದಿಂದ ಹೇಳ್ತಾ ಇದ್ದೀನಿ, ಏನೇನೋ ಬಾಯಿ ಬಂದದ್ದೆಲ್ಲ ಮಾತಾಡೋಕ್ಕೆ ಹೋಗಬೇಡಿ. ತುಂಬ ಕೆಲಸಗಳು ಮಾಡಿದ್ದೀವಿ ಸರ್ ಇಲ್ಲಿ ತನಕ. ಯಾರಾದರೂ ಮಾಡಿಲ್ಲ ಅಂತ ಹೇಳ್ತಾರೆ ಅಂತಂದರೆ ಅವ್ರಿಗೆ ಕಣ್ಣು ಕಾಣ್ತಾ ಇರಲಿಲ್ಲ, ಕಿವಿ ಕೇಳ್ತಾ ಇರಲ್ಲ ಅಷ್ಟೇ, ಅಥವಾ ಮಾಹಿತಿನೇ ಇಲ್ಲ ಅಂತ. ತುಂಬ ಹೋರಾಟಗಳನ್ನ ಮಾಡಿದ್ದೀವಿ ಸರ್. ಸೊ ಆದ್ದರಿಂದ ಆ ಮಾತುಗಳೆಲ್ಲ ಆಡೋಕ್ಕೆ ಹೋಗಬೇಡಿ. ಈಗಲೂ ಪ್ರಯತ್ನಗಳನ್ನು ಜಾರಿಯಲ್ಲಿಟ್ಟಿದ್ವಿ. ಆ ಜಾಗ ಹೋಗಿದೆ ನಿಜ, ಬಟ್ ಯಜಮಾನರ ಸೇನಾನಿಗಳು ದಯವಿಟ್ಟು ಯಾರೂ ಬೇಜಾರಾಗಬೇಡಿ. ನಿಮಗೆ ನನ್ನ ಮೇಲೆ ನಂಬಿಕೆ ಇದ್ದರೆ ಸ್ವಲ್ಪ ದಿವಸ ಸೆಪ್ಟೆಂಬರ್ 20ರ ತನಕ ಇದ್ದು ಬಿಡಿ. ಇದನ್ನು ಮೀರಿಸುವಂತಹ ಒಂದು ಯೋಜನೆಯನ್ನು ರಾಜ್ಯದಲ್ಲೆಲ್ಲ ದೇಶದಲ್ಲೇ ಯಜಮಾನರಿಗೆ ಯಾರೂ ಮಾಡದಿರುವಂತಹ ಕೆಲಸವನ್ನು ನಾವು ಮಾಡೋರಿದ್ದೀವಿ. ಅವತ್ತು ಅಮೃತ ಮಹೋತ್ಸವದ ವೇದಿಕೆಯಲ್ಲೇ ಇದನ್ನು ಅನೌನ್ಸ್ ಕೂಡ ಮಾಡೋಣ. ಸೊ ಅಲ್ಲಿವರೆಗೂ ನೀವು ಸಮಯ ಕೊಡಿ. ಇದರ ಹಿಂದೆ ತುಂಬ ದೊಡ್ಡ ಷಡ್ಯಂತ್ರಗಳಿದೆ. ಬೆಂಗಳೂರಲ್ಲಿ ರಾಜಧಾನಿಯಲ್ಲಿ ಯಜಮಾನರನ್ನು ಇರದಂತೆ ಮಾಡಲಿಕ್ಕೆ ತುಂಬ ಜನ ಪ್ರಯತ್ನ ಪಟ್ಟಿದ್ದಾರೆ ಸರ್. ಸೊ ಒಬ್ಬರಲ್ಲ ಇಬ್ಬರಲ್ಲ, ನಾವು ಅವರು ವಿರುದ್ಧವಾಗಿ ನಾವು ಹೋಗ್ತಾ ಹೋದರೆ, ಮಾತನಾಡ್ತಾ ಹೋದರೆ ಬದುಕೆಲ್ಲ ಅದೇ ಆಗ್ಬಿಡುತ್ತೆ. ಸೊ ನಾವು ಕೆಲಸ ಮಾಡಲಿಕ್ಕೆ ಹುಟ್ಟಿದಂಥವ್ರು, ನಮ್ಮ ಕೈಯಲ್ಲಿ ಏನೂ ಇರಲಿಲ್ಲ. ಅದೊಂದು ಖಾಸಗಿ ಜಮೀನು ಅಂತ ಹೇಳ್ಬಿಟ್ಟು ಸರ್ಕಾರವೇ ಹೇಳಿದೆ. ಸೊ ಕೋರ್ಟ್ ಹೇಳಿದೆ ನೀವು ಅಭಿಮಾನಿಗಳಲ್ಲ ಅಂತ, ಕುಟುಂಬದವ್ರು ಹೇಳಿದರೆ ನಮಗೆ ಬೇಡ ಅಂತ ಹೇಳಿ, ಬೆಂಗಳೂರಲ್ಲಿ ಬೇಡ ಅಂತ ಹೇಳಿ, ಮತ್ತು ನಾವೇನು ಮಾಡಬೇಕಾಗಿದೆ? ಹೋರಾಟಗಳು ಮಾಡಬೇಕು, ಮಾಡಿಲ್ವಾ? ಮಾಡಿದ್ದೀವಿ. ಅಮರಣಾಂತ ಉಪವಾಸಗಳು, ಅನಿರ್ದಿಷ್ಟವಾದ ಧರಣಿಗಳು ಮಾಡಿಲ್ವಾ? ಮತ್ತು ಅಲ್ಲಿ ಸ್ಮಾರಕವನ್ನು ಉಳಿಸ್ಕೊಳ್ಳೋಕ್ಕೆ ಈಗ ಕುಟುಂಬದವರು ಹೋಗಿ ಸುಮಾರು 7-8 ವರ್ಷ ಆಗೋಯ್ತು. ಅಲ್ಲಿ 7-8 ವರ್ಷದಿಂದ ಆದವಲ್ಲ ಎಷ್ಟು ಕಾರ್ಯಕ್ರಮಗಳು ಯಾರು ಮಾಡಿದ್ದು? ಈ ಫೇಸ್ಬುಕ್ಕಲ್ಲಿ ಬಂದು ಮಾತನಾಡ್ತಾರಲ್ಲ ಯಾರೋ ಕೆಲವರು, ಅವ್ರು ಮಾಡಿದ್ರಾ?
ಅದಕ್ಕೆಲ್ಲ ದುಡ್ಡು ಎಲ್ಲಿಂದ ಬಂತು? ಅವ್ರು ಕೊಟ್ರ ಸರ್? ಮೊದಲನೇ ಯಜಮಾನರ ಸ್ಮಾರಕಕ್ಕೆ ನಾನು ಇನ್ನು ಕಾಲಿಡಲ್ಲ ಅಂತ ಮೇಡಮ್ ಅವ್ರು ಬಿಟ್ಟು ಹೋದ್ರಲ್ಲ, ಭಾರತಿ ಮೇಡಮ್ ಅವರು, ಅವತ್ತು ನನ್ನ ಶ್ರೀಮತಿ ಒಡವೆಗಳನ್ನು ಅಡ ಇಟ್ಟುಬಿಟ್ಟು ಬಂದು ಕಾರ್ಯಕ್ರಮ ಮಾಡಿದ್ದು. ಯಾರೋ ಮಾತನಾಡ್ತಾರಲ್ಲ, ಅವ್ರಿಗೆ ಇದು ಗೊತ್ತಿಲ್ಲ. ಸೊ ಅದರಿಂದ ಇಂಥ ಸಣ್ಣ ವಿಷಯಗಳೆಲ್ಲ ಇಲ್ಲಿ ತನಕ ತರಬೇಡಿ. ಕೆಲಸಗಳು ನಾವು ಮಾಡಿದ್ದೀವಿ. ಮತ್ತು ಯಜಮಾನರ ಹೆಸರು ನಮಗೆ ಅಭಿಮಾನದ ಸಂಕೇತವೇ ಹೊರತು ಅದರಿಂದ ನಮಗೇನು ಮಾಡ್ಕೋಬೇಕಾಗಿಲ್ಲ. ನಾವೇನು ಸಿನಿಮಾದವರ ಅವರ ಹೆಸರು ಹೇಳ್ಕೊಂಡು ಏನೋ ಮಾಡ್ಕೊಳ್ಳೋಕ್ಕೆ, ಅಥವಾ ರಾಜಕೀಯದವರ ಅವ್ರ ಹೆಸರು ಹೇಳ್ಕೊಂಡು ಬೆಳೆಯೋಕ್ಕೆ ಏನೂ ಇಲ್ಲ ಸ್ವಾಮಿ. ಈ ಯಾವ ಕೆಲಸ ಫೇಸ್ಬುಕ್ಕಲ್ಲಿ 4 ಲೈಕು, ಅದು ಇಂಥ ವಿಷಯ ಇದ್ದರೆ ಮಾತ್ರ ಲೈಕು, ಸ್ಟೇಟಸ್ ಬಿಟ್ಟರೆ ಇನ್ನೇನಿದೆ, ಏನು ಬಂದಿದೆ, ಏನು ಕೊಟ್ಟಿದ್ದಾರೆ? ಯಾರ ಹತ್ರ ಆದ್ರೂ 1 ರೂಪಾಯಿ ದುಡ್ಡೇನೋ ತೊಗೊಂಡಿದ್ವಾ, ಚಂದ ವಸೂಲಿ ಮಾಡಿದ್ವಾ, ಗಳಿಕೆ ಮಾಡಿದ್ವಾ? ಏನಾಗಿದೆ? ದುಡಿತಾ ಇದೀವಿ, ನಮ್ಮ ಕೈ ಬಾಯಿ ಬೆಳಿಗ್ಗೆಯಿಂದ ರಾತ್ರಿ ತನಕ ದುಡಿತೀವಿ, ಮನೆಗೆ ಬಂದು ಮಲಗ್ತೀವಿ ಸರಿ. ಒಬ್ಬರ ಹತ್ರ 1 ರೂಪಾಯಿ ದುಡ್ಡು ಮಾಡಿರೋದು ಯಾರಾದರೂ ಕೇಳಿ. ಯಾವುದಾದ್ರು ಒಂದು ರಾಜಕೀಯ ಲಾಬಿ ಮಾಡಿ ಒಂದು ಪ್ರಶಸ್ತಿ ತೊಗೊಂಡಿದ್ದೀವ? ಏನೋ ಯೋಜನಾ ಮಂಡಳಿಗಳಿಗೆ ಅಧ್ಯಕ್ಷವಾಗಿದ್ವಾ, ನಿಗಮ ಮಂಡಳಿಗಳಿಗೆ? ಏನಿಲ್ವಲ್ಲ. ಏನೋ ಕೊಡ್ತೀವಿ, ಆಮೇಲೆ ಹೋಗಿ ಮನೇಲಿ ಮಲಗ್ತೀವಿ. ನಮ್ಮ ಕೈಯಲ್ಲಿ ನಮ್ಮ ದುಡಿಮೆ ಹಣ ಕೊಡ್ತಾ ಇದೀವಿ ಸರ್. ಯಾರು ಬಾಯಿಗೆ ಬಂದದ್ದೆಲ್ಲ ಮಾತನಾಡ್ಕೊಂಡು ದಯವಿಟ್ಟು ಇರಬೇಡಿ ಸರ್. ಸೊ ಇದೊಂದನ್ನು ಹೇಳಬೇಕಿತ್ತು. ಮತ್ತು ನಾಳೆ ಯಾರು ಕೂಡ ಈ ವಿಷಯವಾಗಿ ಅಭಿಮಾನ ಸ್ಟುಡಿಯೋದ ಹತ್ರ ಹೋಗಬೇಡಿ, ಎಲ್ಲರೂ ಅರೆಸ್ಟ್ ಆಗ್ತೀರಿ. ಇವತ್ತು ಇಷ್ಟು ಜನನ ಬಿಡಿಸ್ಕೊಂಬರ್ಲಿಕ್ಕೆ ತುಂಬ ಕಷ್ಟ ಆಯಿತು. ಮತ್ತೆ ನಾಳೆ ಅರೆಸ್ಟ್ ಆದರೆ ಮತ್ತೆ ಮುಂದೆ ಬರಬೇಕಾಗುತ್ತೆ. ತಿರುಗಿ ಪದೇ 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 ಸರ್ಕಾರ ಆ ಮಟ್ಟದಲ್ಲಿ ಪ್ರಯತ್ನ ಮಾಡೋದು ಭಾಳ ಕಷ್ಟ ಆಗುತ್ತೆ. ಸೊ ಅದರಿಂದ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಅಭಿಮಾನ ಸ್ಟುಡಿಯೋದಲ್ಲಿ ಮಾಡಬೇಡಿ. ಬಟ್ ಎಲ್ಲರೂ ಕೂಡ ತಮ್ಮ ಪ್ರತಿಭಟನೆಯನ್ನು ತಮ್ಮ ತಮ್ಮ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಎಲ್ಲೆಲ್ಲಿ ನೀವು ಸಾಧ್ಯವೋ ಅಲ್ಲೆಲ್ಲೂ ತಮ್ಮ ಪ್ರತಿಭಟನೆಯನ್ನು ದಾಖಲಿಸಬೇಕು ಅಂತ ಕೇಳ್ಕೊತೀನಿ. ಆಗಲೇಬೇಕಾಗಿದೆ, ಪ್ಲೀಸ್ ಮಾಡಿ. ಪ್ರತಿಭಟನೆಗಳನ್ನು ಅಧಿಕೃತ ಸ್ಥಳಗಳಲ್ಲಿ, ತಮ್ಮ ಜಿಲ್ಲಾ ವ್ಯಾಪ್ತಿಯಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ದಯವಿಟ್ಟು ಮಾಡಿ. ಅದು ಬಿಟ್ಟು ಅಭಿಮಾನ ಸ್ಟುಡಿಯೋದ ಹತ್ರ ಏನು ಮಾಡಬೇಡಿ. ಅಲ್ಲಿ ನಮಗೆ ಮೋಸ ಆಗಿದೆ, ಯಜಮಾನರಿಗೆ ಅನ್ಯಾಯ ಆಗಿದೆ, ಅವಮಾನ ಮಾಡಿದ್ದಾರೆ, ಅಸಹ್ಯ ಮಾಡಿದ್ದಾರೆ. ಅಂಥ ಜಾಗದಲ್ಲಿ ಮತ್ತೆ ಯಾಕೋ ಕಷ್ಟ. ನನಗೂ ತಾಳ್ಮೆ ಕೆಟ್ಟಿದೆ ಸರ್. ಏನಾದರೂ ಒಂದು ಮಾಡೋ, ಏನಾದರೂ ಒಂದಲ್ಲ ಪ್ಲ್ಯಾನ್ ರೆಡಿ ಇದೆ ಸರ್, ಅನೌನ್ಸ್ ಮಾಡಬೇಕು. ಅದಕ್ಕೊಂದೆಲ್ಲ ಪೂರಕವಾದ ಕೆಲಸಗಳು, ಸಿದ್ಧತೆಗಳು ಮಾಡ್ಕೋತಾ ಇದ್ದೀವಿ. 15, 20ನೇ ತಾರೀಕು ತನಕ ಸಮಯ ಕೊಡಿ. 20ನೇ ತಾರೀಕು ನಾನು ಹೇಳೋ ವಿಷಯ ನಿಮ್ಗೆ ಇಷ್ಟವಾಗಲಿಲ್ಲ ಅಂತಂದರೆ ನಾನು ಅವತ್ತೇ ವಿಷ್ಣು ಸೇನಾ ಸಮಿತಿಗೆ ರಾಜೀನಾಮೆ ಕೊಟ್ಟು ಹೋಗ್ತೀನಿ. ಬೇರೆ ಏನನ್ನೂ ಮಾಡಲ್ಲ. ನಿಮ್ಗೆ ಇಷ್ಟವಾಗಲಿಲ್ಲ ಅಂದರೆ ಬಿಟ್ಟು ಹೋಗ್ತೀನಿ. ಸೊ ಇಷ್ಟ ಆಗಿದೆ ಅಂದರೆ ಇನ್ನೊಂದು 3-4 ವರ್ಷದಲ್ಲಿ ಇನ್ನು 100 ವರ್ಷ ಉಳಿಯೋ ಕೆಲಸ ಮಾಡಲಿಲ್ಲ ಅಂತಂದರೆ ಫಿಕ್ಸ್ ಸರ್. ಪ್ರತಿ ಕೆಲಸವೂ ಕೂಡ ಒಳ್ಳೆಯದಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಇದು ಆಗಿದ್ದು ಕೂಡ ಒಳ್ಳೆಯದಕ್ಕೆ ಅಂತ ಭಾವಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಸೊ ನನ್ನ ಮಾತುಗಳು ನಿಮ್ಗೆ ಅರ್ಥವಾಗಿದೆ ಅಂದ್ಕೋತೀನಿ. Thank you.